COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪುಷ್ಪ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ರಾಜಧಾನಿ ಬೆಂಗಳೂರಿನಲ್ಲಿ ಪುಷ್ಪ ಸಿನಿಮಾದ ಬುಕ್ಕಿಂಗ್ ಓಪನ್ ಆಗಿದೆ. ಆದರೆ ಬುಕ್ಕಿಂಗ್ಗೆ ನೀರಸವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂದುಕೊಂಡಂತೆ ಎಲ್ಲೂ ಕೂಡ ಬುಕ್ಕಿಂಗ್ ತುಂಬಾನೇ ಅತ್ಯದ್ಭುತವಾಗಿ ಕಾಣ್ತಾ ಇಲ್ಲ. ಅತಿ ಹೆಚ್ಚಾಗಿ ಹೆಚ್ಚಾಗಿ ಅನ್ನೋದಕ್ಕಿಂತ ತೊಂಬತ್ತೊಂಬತ್ತು ಶೇಕಡ ಎಲ್ಲ ಕೂಡ ಹಸಿರಾಗಿದೆ. ಮೊದಲಿಗೆ ಐದು ವರ್ಷನಲ್ಲಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಹಾಗೆ ಹಿಂದಿಯಲ್ಲೂ ಕೂಡ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಪೈಕಿ ಕನ್ನಡ, ತಮಿಳು ಹಾಗೆ ಮಲಯಾಳಂ ಈ ಮೂರು ಭಾಷೆಯಲ್ಲಿ ಕೇವಲ ಟೂ ಡಿ ಅಷ್ಟೇ. ಇನ್ನು ತೆಲುಗು ಹಾಗೆ ಹಿಂದಿಯಲ್ಲಿ ಟೂ ಡಿ, ತ್ರೀ ಡಿ ಹಾಗೆ ಐಮ್ಯಾಕ್ಸ್ ಟೂ ಡಿಯಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಆರಂಭದಲ್ಲಿ ಕನ್ನಡದಲ್ಲೂ ಕೂಡ ತ್ರೀ ಡಿ ಇತ್ತು. ಇವಾಗ ನೋಡಿದ್ರೆ ಕನ್ನಡದಲ್ಲಿ ತ್ರೀ ಡಿ ಇಲ್ಲ, ಕೇವಲ ಟೂ ಡಿ ಅಷ್ಟೇ. ಇರ್ಲಿ, ಈ ವಿಚಾರವನ್ನು ಪಕ್ಕಕ್ಕೆ ಇಡೋಣ. ಪ್ರತಿ ಸಲ ಕೂಡ ಇದನ್ನು ಹೇಳೋದಾಗೋಗಿದೆ. ಇರ್ಲಿ. ಇನ್ನು ಯಾಕಾಗಿ ನೀರಸವಾದಂಥ ಪ್ರತಿಕ್ರಿಯೆ ಅನ್ನುವ ಪ್ರಶ್ನೆ ಹಲವರಿಗಿದೆ. ಅದಕ್ಕೆ ಕಾರಣ ಈ ಡಿಸ್ಟ್ರಿಬ್ಯೂಟರ್ಗಳಿದ್ದಾರಲ್ಲ, ಹಂಚಿಕೆದಾರರು, ಇವರ ಅತಿ ಆಸೆ ಅಂತ ಹೇಳ್ಬೋದು. ರಾಜಧಾನಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನ ಬೆಳಗ್ಗೆ ಮೂರು ಗಂಟೆಗೆ. ಕೆಲವು ಚಿತ್ರಮಂದಿರಗಳಲ್ಲಿ ಮೂರು ಗಂಟೆ, ಮೂರು ಹದಿನೈದು, ಮೂರು ಮೂವತ್ತು, ನಾಲ್ಕು ಗಂಟೆ ಹೀಗೆ ಸೂರ್ಯ ಹುಟ್ಟೋದಕ್ಕೂ ಮೊದಲೇ ಪ್ರದರ್ಶನ ಆರಂಭವಾಗುತ್ತೆ. ಅರ್ಲಿ ಮಾರ್ನಿಂಗ್ ಪ್ರದರ್ಶನ ಆಗಿರೋದ್ರಿಂದಾಗಿ ತಕ್ಕ ಮಟ್ಟಿನ, ಅಂದ್ರೆ ಮೊದಲ ಪ್ರದರ್ಶನ ಆಗಿರೋದ್ರಿಂದಾಗಿ ತಕ್ಕ ಮಟ್ಟಿನ ರೆಸ್ಪಾನ್ಸ್ ಕೂಡ ಇದೆ. ಆಲ್ಮೋಸ್ಟ್ ಫುಲ್ ಆಗುತ್ತೆ. ಆದರೆ ಸಿನಿಮಾಗೆ ಟಿಕೆಟ್ ದರ ಎಷ್ಟು? ಬರೋಬ್ಬರಿ ಆದಂಥ ಟಿಕೆಟ್ ದರವನ್ನ ನಿಗದಿ ಮಾಡಲಾಗಿದೆ. ಹಾಗಾದ್ರೆ ಎಷ್ಟು ಟಿಕೆಟ್ ದರ ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ. ಸ್ವಾಗ ಶಂಕರ್ನಾಗ್ ಚಿತ್ರಮಂದಿರ ಎರಡು ಸಾವಿರ, ಬೆಳಗ್ಗೆ ನಾಲ್ಕು ಗಂಟೆ ಪ್ರದರ್ಶನ. ಗೋಲ್ಡ್ ರಿಕ್ಲೈನರ್ನಲ್ಲಿ ಎರಡು ಸಾವಿರ, ಇನ್ನು ಗೋಲ್ಡ್ನಲ್ಲಿ ಸಾವಿರದ ನಾಲ್ನೂರು, ಸಿಲ್ವರ್ ಮುಂಭಾಗದಲ್ಲಿ ಒಂದು ಸಾವಿರ, ಹಾಗೆ ಲಾಂಚರ್ ಇದು ಕೂಡ ಮುಂಭಾಗದಲ್ಲಿ ಒಂದು ಸಾವಿರ. ನಾಲ್ಕು ಗಂಟೆ ಪ್ರದರ್ಶನಕ್ಕೆ ಆ ಹಣೆ ಬರಾದ್ರೆ ಏಳು ನೈ ನಲವತ್ತೈದರ ಪ್ರದರ್ಶನಕ್ಕೆ ಗೋಲ್ಡ್ ರಿಕ್ಲೈನರ್ ಸಾವಿರದ ಇನ್ನೂರು, ಏಳ್ನೂರು, ಐನೂರು. ಹನ್ನೊಂದು ಮೂವತ್ತರ ಪ್ರದರ್ಶನ ಕಡಿಮೆ ಆಗುತ್ತೆ, ಆರುನೂರ ಐವತ್ತು, ನಾಲ್ನೂರು, ಮುನ್ನೂರು. ಇದು ಶಂಕರ್ನಾಗ್ ಚಿತ್ರಮಂದಿರ. ಇದು ಎಲ್ ಇ ಡಿ ಪರದೆ ಮೂಲಕ ಸಿನಿಮಾವನ್ನ ಪ್ರದರ್ಶನ ಮಾಡುವಂತ ಚಿತ್ರಮಂದಿರ.
ಕೇವಲ ಇಷ್ಟನಾ? ಅಲ್ಲ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಕತೆ ಏನು ಅಂತ ಕೇಳಿದ್ರೆ ಇಲ್ಲೂ ಕೂಡ ಹಾಗೆ. ಶಂಕರ್ನಾಗ್ ಚಿತ್ರಮಂದಿರ ಅದು ಕೂಡ ಸಿಂಗಲ್ ಸ್ಕ್ರೀನೇ, ಆದರೆ ಮಲ್ಟಿ ಸ್ಕ್ರೀನ್ಗಿಂತಲೂ ಅಪ್ಗ್ರೇಡ್ ಆದಂಥ ಚಿತ್ರಮಂದಿರ. ಎಷ್ಟೆಲ್ಲ ಚಿತ್ರಮಂದಿರಗಳಿವೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಇವೆಲ್ಲ ಸಾವಿರಕ್ಕಿಂತಲೂ ಹೆಚ್ಚು ಸಿನಿಮಾ ಟಿಕೆಟ್ ದರವನ್ನು ನಿಗದಿ ಮಾಡಿದಂಥ ಚಿತ್ರಮಂದಿರ. ಸಾವಿರದ ಒಂದು ರೂಪಾಯಿಯಿಂದ ನೋಡ ಒಂಬೈನೂರು ನೋಡೋಣ. ನೋಡಿ, ಮೂರು ಮೂವತ್ತಕ್ಕೆ ಪ್ರದರ್ಶನ ತಾವರೆಕೆರೆಯ ಬಾಲಾಜಿ ಚಿತ್ರಮಂದಿರ, ಬೆಳಗ್ಗೆ ಮೂರು ಮೂವತ್ತಕ್ಕೆ. ಡೈಮಂಡ್ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ಕತೆ ಇದು. ಒಂದು ಸಾವಿರ ರೂಪಾಯಿ. ಎಲ್ಲ ಇಡೀ ಚಿತ್ರಮಂದಿರದಲ್ಲಿ ಯಾವ ಮೂಲೆಯಲ್ಲಿ ಕೂತ್ರೂ ಕೂಡ ಒಂದು ಸಾವಿರ ರೂಪಾಯಿ. ಮೂರು ಮೂವತ್ತರ ಪ್ರದರ್ಶನ ಅದಾದ್ರೆ ಏಳು ಹದಿನೈದರ ಪ್ರದರ್ಶನಕ್ಕೆ ನೋಡಿ ನಾಲ್ನೂರು ರೂಪಾಯಿ. ಬೃಂದ ಚಿತ್ರಮಂದಿರ ಹೊಂಗಸಂದ್ರ ಸಾವಿರ ರೂಪಾಯಿ. ಕೆಳಭಾಗದಲ್ಲಿ ಸಿಲ್ವರ್ ಕ್ಲಾಸ್ ಏನಿದೆ ಇಲ್ಲಿ ಎಂಟುನೂರು ರೂಪಾಯಿ. ಏಳು ಮೂವತ್ತರ ಪ್ರದರ್ಶನ ನೋಡಿ ಎಷ್ಟು ಕಡಿಮೆ ಆಯಿತು ಒಮ್ಮೆಲೆ. ಅಂದರೆ ಮೊದಲ ಪ್ರದರ್ಶನ ಆದರೂ ಕೂಡ ಜನಗಳು ಬರ್ತಾ ಇಲ್ಲ. ಮೂರು ನಲವತ್ತೈದಕ್ಕೆ ಜನಗಳು ಬರ್ತಾ ಇಲ್ಲ, ಕಾರಣ ಟಿಕೆಟ್ ದರ ಅತಿ ಹೆಚ್ಚಾಗಿದೆ. ಏಳು ಮೂವತ್ತರ ಪ್ರದರ್ಶನ ನೋಡಿ ಆಲ್ಮೋಸ್ಟ್ ಫುಲ್ ಆಗಿದೆ, ಕಾರಣ ಅತಿ ಹೆಚ್ಚಿನ ಟಿಕೆಟು. ಇದೆಲ್ಲ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಸಿನಿಪೈಲು, ಸಿನಿಪೊಲೀಸ್ ಎಲ್ಲ. ನಾವು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಬಗ್ಗೆ ಹೇಳ್ತಾ ಇರೋದು. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಈ ರೇಟ್ ಜಾಸ್ತಿ ಇವೆಲ್ಲ ಕಾಮನ್. ನೋಡಿ, ಲಕ್ಷ್ಮೀ ಚಿತ್ರಮಂದಿರ ತಾವರೆಕೆರೆ ಒಂದು ಸಾವಿರ, ಡೈಮಂಡ್ ಕ್ಲಾಸ್ ಗೋಲ್ಡ್ ಕ್ಲಾಸ್ ಒಂದು ಸಾವಿರ. ಸಿಲ್ವರಲ್ಲಿ ನೋಡಿ ರೇಟೇ ಹಾಕಿಲ್ಲ. ಇದು ಚಿತ್ರಮಂದಿರದವರು ಬ್ಲಾಕ್ ಮಾಡಿರೋದು. ಯಾಕಂತ ಹೇಳಿದ್ರೆ ಚಿತ್ರಮಂದಿರಕ್ಕೆ ಒಂದು ಗಲಾಟೆ ಆಗಬಾರ್ದಲ್ಲ, ಟಿಕೆಟ್ ಕೊಡಿ ಟಿಕೆಟ್ ಕೊಡಿ ಅಂತ, ಅದಕ್ಕೆ ಅದೊಂದು ಉಳಿಸಿದ್ದಾರೆ. ಏಳು ಹದಿನೈದಕ್ಕೆ ನೋಡಿ ನಾಲ್ನೂರು ರೂಪಾಯಿ ಕಡಿಮೆ ಆಗಿದೆ. ಮಹದೇಶ್ವರ ಬನಶಂಕರಿ ಇಲ್ಲೂ ಕೂಡ ಅಷ್ಟೇ. ಹಿಂಭಾಗದಲ್ಲಿ ರೀಕ್ಲೈನರು ಒಂದು ಸಾವಿರ. ಮೂರು ಮಾತ್ರ ಪ್ರದರ್ಶನ ಬೆಳಗ್ಗೆ ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ. ಬರೋಬ್ಬರಿ. ಪ್ರಸನ್ನ ಚಿತ್ರಮಂದಿರ ಮಾಗಡಿ ರಸ್ತೆ ಮೂರು ಹದಿನೈದಕ್ಕೆ ಮೊದಲ ಪ್ರದರ್ಶನ ಒಂದು ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ. ಬಾಲ್ಕನಿ ಒಂದು ಸಾವಿರ. ಏಳು ಮೂವತ್ತಕ್ಕೆ ನೋಡಿ ನಾಲ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಪ್ರಸನ್ನ. ಪುಷ್ಪಾಂಜಲಿ ಒಂದು ಸಾವಿರ. ಎಲ್ಲ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಮೂರು ಗಂಟೆ ಪ್ರದರ್ಶನ ಏನಿರುತ್ತೆ ಅಂದರೆ ಸೂರ್ಯ ಹುಟ್ಟೋದಕ್ಕೂ ಮೊದಲು ಮೂರು ಗಂಟೆ ಆಗಿರ್ಬೋದು, ಮೂರುವರೆ, ನಾಲ್ಕು ಗಂಟೆ, ಇವೆಲ್ಲ ಪ್ರದರ್ಶನಕ್ಕೆ ಒಂದು ಸಾವಿರ ರೂಪಾಯಿ ಬಾಲ್ಕನಿ ಟಿಕೆಟ್ ದರ. ಹೀಗಾಗಿ ಚಿತ್ರಮಂದಿರಗಳೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಅದಾದ ಬಳಿಕ ನಿಮಗೆ ನಾಲ್ನೂರು ರೂಪಾಯಿ ಅದಕ್ಕೆಲ್ಲ ಟಿಕೆಟ್ ಇದೆ. ಆದರೆ ಅತಿ ಹೆಚ್ಚು ಟಿಕೆಟ್ ದರವನ್ನು ನಿಗದಿ ಮಾಡಿರೋದ್ರಿಂದಾಗಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಹೋಗ್ತಾ ಇಲ್ಲ. ಮರುದಿನ ಅಥವಾ ನಾಲ್ಕೈದು ದಿನ ಬಿಟ್ಟು ನೋಡೋಣ, ಕಡಿಮೆ ಟಿಕೆಟಲ್ಲಿ ಸಿನಿಮಾವನ್ನು ವೀಕ್ಷಣೆ ಮಾಡಬಹುದು ಅನ್ನುವ ಮನೋಭಾವ ಆಗಿರ್ಬೋದು. ಅದೇನೇ ಇರಲಿ, ರಾಜಧಾನಿ ಬೆಂಗಳೂರಲ್ಲಿ ಅತಿ ಆಯಿತು. ಪ್ರತಿ ಸಲ ಕೂಡ ಇದೇ ಆಗ್ತಾ ಇದೆ. ಒಂದು ನಿಗದಿತ ಟಿಕೆಟ್ ಅಂತ ಇಲ್ಲ, ಬಾಯಿಗೆ ಬಂದಂತೆ ರೇಟು. ಒಂದು ಸಾವಿರ ಅಂದರೆ ಒಂದು ಸಾವಿರ, ಎರಡು ಸಾವಿರದ ಎರಡು ಸಾವಿರ. ಅದು ಎಲ್ಲಿಂದ ದುಡ್ಡು ಬರುತ್ತೋ, ಅದು ಯಾಕಾಗಿ ಇಷ್ಟೆಲ್ಲ ಕೊಟ್ಟು ಸಿನಿಮಾವನ್ನು ವೀಕ್ಷಣೆ ಮಾಡಬೇಕು ಅಥವಾ ಯಾಕಾಗಿ ಮಾಡ್ತಾರೆ ಅಂತ ಇವರು ಅನ್ಕೋತಾರೋ ಗೊತ್ತಿಲ್ಲ. ಟಿಕೆಟಿಗೆ ಒಂದು ಕಡಿವಾಣ ಹಾಕಲೇಬೇಕು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರೇಟ್ ಆಯಿತು. ಅದೇನು ಇದೆ ಅಂತೇಳಿ ಕೊಡ್ತಾರೋ ಪ್ರೇಕ್ಷಕರು ಅಥವಾ ಅಭಿಮಾನಿಗಳು ಆ ಥರ ಕೊಡ್ತಾರೋ ಗೊತ್ತಿಲ್ಲ. ಈ ತ್ರಿವೇಣಿ ಚಿತ್ರಮಂದಿರದ ಬಗ್ಗೆ ನಾವು ನೋಡೋಣ. ಯಾಕೆಂತ ಹೇಳಿದ್ರೆ ಆರಂಭದಲ್ಲಿ ಇದು ಇವತ್ತು ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿರ್ಬೋದು, ಆದರೆ ಆರಂಭದಲ್ಲಿ ಟಿಕೆಟ್ ಪುಷ್ಪ ಟಿಕೆಟ್ ಸಿನಿಮಾದ ಬುಕ್ಕಿಂಗ್ ಓಪನ್ ಮಾಡಿರೋ ತ್ರಿವೇಣಿ ಚಿತ್ರಮಂದಿರ ಮೊನ್ನೆ ಓಪನ್ ಆಗಿತ್ತು, ಒಂದಿಷ್ಟು ಗಂಟೆಗಳ ಕಾಲ ಇತ್ತು. ಅದಾದ ಬಳಿಕ ಅದು ಕ್ಲೋಸ್ ಆಯಿತು ತ್ರಿವೇಣಿ ಚಿತ್ರಮಂದಿರದಲ್ಲಿ. ಅಲ್ಲಿ ತೆಲುಗು ವರ್ಷನ್ನ ತೆಲುಗು ವರ್ಷನ್ನ ಪುಷ್ಪ ಸಿನಿಮಾ ರಿಲೀಸ್ ಆಗುತ್ತೆ ತ್ರಿವೇಣಿ ಬೆಳಗ್ಗೆ ನಾಲ್ಕು ಗಂಟೆಗೆ. ನೋಡಿ, ಒಂದು ಸಾವಿರ ರೂಪಾಯಿ ಟಿಕೆಟು, ಸಿಲ್ವರ್ ಎಂಟುನೂರು ರೂಪಾಯಿ. ಟಿಕೆಟ್ ಬುಕ್ಕಿಂಗ್ ಆಗಿರೋದು ಎಷ್ಟು ನೋಡಿ, ಇಷ್ಟೇ. ಬೆರಳೆಣಿಕೆ ಟಿಕೆಟು. ಕಾರಣ ಅತಿ ಆದಂತಹ ಟಿಕೆಟ್ ದರ. ಏಳು ಮೂವತ್ತಕ್ಕೆ ಆಗಬೇಕಾದ್ರೆ ನೋಡಿ ನಾಲ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಅದೇ ಹನ್ನೊಂದು ಗಂಟೆಗೆ ಮುನ್ನೂರು, ಇನ್ನೂರು ರೂಪಾಯಿ. ಹೀಗಾಗಿ ಪ್ರೇಕ್ಷಕರು ಟಿಕೆಟನ್ನು ಬುಕ್ ಮಾಡ್ತಾ ಇಲ್ಲ. ಟಿಕೆಟ್ ದರವನ್ನು ಕೊಂಚ ಕಡಿಮೆ, ಕೊಂಚ ಅಂತ ಅಲ್ಲ, ರೆಗ್ಯುಲರ್ ಟಿಕೆಟ್ ದರ ಇಡಿ, ಯಾಕೆ ಇಡ್ತಾ ಇಲ್ಲ ಪ್ರಶ್ನಾರ್ಥಕ. ಬೇಕಾ ಬಿಟ್ಟಿಯಾಗಿ ಟಿಕೆಟ್ ದರ ಅದು ಎಷ್ಟು ಡಬಲು ಅಲ್ಲ, ತ್ರಿಬಲು ಅಲ್ಲ, ನಾಲ್ಕೈದು ಪಟ್ಟು ಹೆಚ್ಚು. ಮಾಮೂಲಿ ಇದೇ ತ್ರಿವೇಣಿ ಚಿತ್ರಮಂದಿರದಲ್ಲಿ ನೂರೈವತ್ತು ರೂಪಾಯಿ, ನೂರಿಪ್ಪತ್ತಕ್ಕೆ ಒಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು ಬಾಲ್ಕನಿಯಲ್ಲಿ. ಇಲ್ಲಿ ಒಂದು ಸಾವಿರ, ಎಷ್ಟಾಯಿತು? ಹತ್ತು ಪಟ್ಟು, ಹತ್ತು ಪಟ್ಟು ಹೆಚ್ಚು. ಅದೇನೇ ಇರಲಿ, ಪ್ರತಿ ಸಲ ಕೂಡ ಪ್ರತಿಯೊಬ್ಬರು ಕೂಡ ಈ ಬಗ್ಗೆ ಧ್ವನಿ ಎತ್ತುತ್ತಾನೆ ಇದ್ದಾರೆ, ಆದರೆ ಯಾರು ಕೂಡ ಕಿವಿಗೆ ಹಾಕೊಳ್ತಾ ಇಲ್ಲ. ನಮಸ್ಕಾರ.